ಎಲ್ಲರಿಗೂ ನಮಸ್ಕಾರ. ಇವತ್ತು ಬದನೆಕಾಯಿ ಎಣಗಾಯಿ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಇದನ್ನು ಭಾಳ ಥರ ನಾವು ಮಾಡ್ಬೋದು. ಒಂದು ವಿಧಾನದಾಗ ನಾನು ಹಿಂದಿನ ವಿಡಿಯೋದಾಗ ತೋರಿಸಿದ್ದೆ, ಈಗ ಮತ್ತೊಂದು ವಿಧಾನದಲ್ಲಿ ನಾನು ತೋರ್ಸಾಕತ್ತೀನಿ. ಇದು ಬದನೆಕಾಯಿನ ನಾವು ಎಳೆದು ತೊಗೋಬೇಕಾಗತ್ತೆ ಈ ಎಣಗಾಯಿ ಪಲ್ಯಗೆ. ಈಗ ಬಾಳಿಗೆ ಇಟ್ಕೊಂಡಿನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳೋಣಂತ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಈಗ ನಾನು ಉದ್ದು ಕಟ್ ಮಾಡಿದ ಈರುಳ್ಳಿನ ತೊಗೊಂಡೀನಿ. ಒಂದು 3-4 ಈರುಳ್ಳಿನ ತೊಗೊಂಡೀನಿ ನಾನು. ಗ್ರೇವಿ ಜಾಸ್ತಿ ಬೇಕು ಅಂತಂದ್ರೆ ಆ ಈರುಳ್ಳಿ ಮತ್ತು ಇವೆಲ್ಲ ಸಾಮಗ್ರಿಗಳನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ನಾವು ತೊಗೋಬೇಕು. ಅಂದರೆ ಈರುಳ್ಳಿ, ಟಮಾಟಣ್ಣು ಈ ಥರ ಬೇರೆ ಬೇರೆ ನಾವು ತೊಗೋಬೇಕಾಗುತ್ತೆ ಜಾಸ್ತಿನ. ಈಗ ಎಣ್ಣೆ ಒಳಗೆ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಒಂದು ಗಡ್ಡಿ ಬೆಳ್ಳುಳ್ಳಿನ ನಾನು ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡೆ ನೋಡಿರಿ. ಈರುಳ್ಳಿ ಜೊತೆನ ಹಾಕ್ಕೊಂಡು ಹುರಿಯಾಕತ್ತೀನಿ. ಈಗ ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಇದಾದಮೇಲೆ ಹುರಿದಾದ್ಮೇಲೆ ನಾವು ಈಗ ಟಮಾಟಣ್ಣ ನಾನು ಹೆಚ್ಚಿಟ್ಟಿದ್ನೆಲ್ಲ ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಈಗ ಈರುಳ್ಳಿ ಮತ್ತು ಟಮಾಟ ಹಣ್ಣನ್ನು ಹುರ್ಕೊಳಕತ್ತೀನಿ ಎಣ್ಣೆ ಒಳಗೆ. ಆಮೇಲೆ ಸ್ವಲ್ಪ ನೋಡಿರಿ ಕೊತ್ತಂಬರಿ ಸೊಪ್ಪು ಮತ್ತು ಈಗ ಹಸಿ ಕೊಬ್ಬರಿ ಸ್ವಲ್ಪ ಹಾಕ್ಕೊಂಡೀನಿ. ಚಲೋತ್ನಾಗಿ ಇದನ್ನು ಎಣ್ಣೆ ಒಳಗನ ಹುರ್ಕೋಬೇಕಾಗತ್ತೆ. ಬಹಳ ವಿಧಾನದಾಗ ನಾವು ಎಣ್ಗಾಯಿ ಪಲ್ಯನ ಮಾಡ್ಬೋದು. ಹಿಂದಿನ ವಿಡಿಯೋದಾಗ ನಾನು ಕೊಬ್ಬರಿ ಹಾಕಿರಲಿಲ್ಲ, ಅಂದ್ರೆ ಎಣ್ಗಾಯಿ ಪಲ್ಯ ಮಾಡಿ ತೋರಿಸಿದ್ದೆ. ಆ ವಿಧಾನದಾಗೂ ಮಾಡ್ಕೋಬೋದು, ಈ ವಿಧಾನದಾಗೂ ಮಾಡ್ಕೋಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತಾ ಕಮೆಂಟ್ ಒಳಗೆ ತಿಳಿಸ್ರಿ. ಈಗ ಮತ್ತೊಂದು ವಿಧಾನದಲ್ಲಿ ನಾನು ಇವತ್ತು ತೋರ್ಸಕತ್ತಿರೋದು. ಈಗ ನೋಡಿರಿ ಎಲ್ಲನೂ ನಾನು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಇದ್ರೊಳಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಟಮಾಟ ಹಣ್ಣು ಇಷ್ಟು ನಾನು ಹಾಕಿ ಹುರ್ಕೊಂಡೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಅಲ್ಲಿವರೆಗೂ ಸೈಡಲ್ಲಿ ಎತ್ತಿಟ್ಬಿಡೋಣ ಅಂತ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ನಂಗೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಈ ಮಿಶ್ರಣಕ್ಕೆ ನಾವು ಮೇನಾಗಿ ಬೇಕಾಗಿರೋಂತಹ ವಸ್ತುನ ಹಾಕೋಬೇಕು. ಯಾವುದು ಅಂತಂದರೆ ಶೇಂಗಾ ಪುಡಿ. ಶೇಂಗಾ ಆರ ನೀವು ಹುರ್ಕೊಂಡು ಹಾಕ್ಕೋಬೋದು. ನನ್ನ ಶೇಂಗಾ ಪುಡಿ ರೆಡಿ ಇತ್ತು, ಹೀಗಾಗಿ ಶೇಂಗಾ ಪುಡಿನ ಹಾಕ್ಕೊಳಕತ್ತೀನಿ. ಇದು ಏನಿಲ್ಲ, ಶೇಂಗಾ ಕಾಳನ್ನ ಒಂದು ಸ್ವಲ್ಪ ಹುರ್ಕೊಂಡು ಮಿಕ್ಸರಿಗೆ ಹಾಕಿ ಒಂದು ಬಾಕ್ಸ್ ಒಳಗೆ ತೆಗೆದಿಟ್ಕೊಂಡಿರ್ತೀನಿ. ಇವು ಶೇಂಗಾ ಪೌಡ್ರನ್ನ ಕೆಲವೊಂದು ಎಣಗಾಯಿ ಪಲ್ಯ ಆಯಿತು, ಕೆಲವೊಂದು ಪಲ್ಯಗಳಿಗೆ ನಾನು ಉಪಯೋಗಿಸ್ತೀನಿ. ಈಗ ನೋಡಿರಿ, ಈಗ ನಾ ಆ ರೀತಿ ಇದು ಈಗ ನಾನೆಲ್ಲನೂ ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ. ಅದಕ್ಕಿಂತ ಮುಂಚೆ ನಾನು ಹುಣಸೆ ಹಣ್ಣಿನ ನಾನು ನೆನೆಯಾಕಿಟ್ಟಿದ್ದೆ. ಒಂದು 5 ನಿಮಿಷ ನೆನೆದ್ರೆ ಇದು ರಸ ಬಿಡುತ್ತೆ. ಈ ರಸನ ನಾವು ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಬಿಡೋಣ ಅಂತ. ಇದು ರುಚಿ ಭಾಳ ಮಸ್ತ್ ಕೊಡ್ತೈತಿ ಅಂತಲೇ ಹೇಳ್ಬೋದು ಹುಣಸೆ ಹಣ್ಣಿನ ರಸ. ಇದನ್ನು ಮಾತ್ರ ನೀವು ಹಾಕದೇ ಇರಬೇಡ್ರಿ, ಇದನ್ನು ಹಾಕಲೇಬೇಕು ಕಡ್ಡಾಯವಾಗಿ, ಅಂದ್ರೆ ಟೇಸ್ಟ್ ಚೆನ್ನಾಗಿರೋದು. ಈಗ ನಾನು ಮಿಕ್ಸರ್ ಮಾಡ್ಕೊಂಡು ಬರ್ತೇನೆ ಅಂತ.
ಈಗ ರೆಡಿ ಆಯಿತು, ಮಸಾಲ ರೆಡಿ ಆಯಿತು. ಬದನೆಕಾಯಿನ ಈಗ ನಾನು ಒಂದು 6-7 ಬದನೆಕಾಯಿನ ತೊಗೊಂಡಿನಿ. ನಮ್ಮ ಕಡೆ ಸಿಗೋಂತಹ ಬದನೆಕಾಯಿ ಇವು, ನಮ್ಮ ಹುಬ್ಳಿ ಕಡೆ ಸಿಗೋಂಥವು. ಇದನ್ನು 4 ಭಾಗ ಮಾಡ್ಕೊತೀನಿ. ಈಗ ಈ ಥರ ರೆಡಿ ಮಾಡ್ಕೊಳೋಣಂತ. ಆದಷ್ಟು ಸಣ್ಣದಾಗಿರೋದು ಎಳೆದು ತೊಗೊಳ್ರಿ. ಎಲ್ಲನೂ ಇದೇ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಅದು ಬಾಳ್ಗೆ ತೊಗೊಂಡು ಆಗಲೇ ನಾನು ಹುರ್ಕೊಂಡಿದ್ನಲ್ಲ, ಅದ ಬಾಳ್ಗೆಯೊಳಗೆ ಎಣ್ಣೆ ಹಾಕ್ಕೊಂಡು, ಎಣ್ಗಾಯಿ ಆಗಿರೋದ್ರಿಂದ ಎಣ್ಣೆ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿನೇ ಬೇಕು. ಎಣ್ಣೆ ಹಾಕ್ಕೊಂಡು ಆ ಬದನೆಕಾಯಿನ ಇದ್ರೊಳಗೆ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಬೇಗನೆ ಬೇಯ್ತಾವು ಅಂತಲೇ ಹೇಳ್ಬೋದು, ಬೇಗನೆ ಮೆತ್ತಗಾಗ್ತಾವೆ ಬದನೆಕಾಯಿ, ಮತ್ತು ರುಚಿನೂ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ನೋಡಿರಿ ಯಾವ ಥರ ಕಲರ್ ಅದಾವು. ಈಗ ಎಣ್ಣೆ ಒಳಗೆ ನಾವು ಫ್ರೈ ಮಾಡಿಂದ ಬೇರೆ ಕಲರ್ ಆಗ್ತಾವು, ಮೆತ್ತಗಾಗ್ತಾವು, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾವೆ. ಈಗ ಬದನೆಕಾಯಿನ ನಾವು ಒಂದು 5-10 ನಿಮಿಷ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಡೈರೆಕ್ಟಾಗಿ ಹಾಕೋದ್ಕಿಂತ ಈ ಥರ ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ರಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾವು, ಬೇಗನೆ ಮೆತ್ತಗಾಗ್ಬಿಡ್ತಾವು. ಈಗ ನಾನು ಹುರಿದು ಆದಮೇಲೆ ಈಗ ನಾನು ಒಂದು ಪ್ಲೇಟಿಗೆ ತೆಗೆದು ರೆಡಿ ಮಾಡಿ ಇಟ್ಕೊತೀನಂತ. ನೋಡಿರಿ, ಕಲರು ಚೇಂಜ್ ಆಗ್ಯಾವು, ಮೆತ್ತಗೂ ಆಗ್ಯಾವು. ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣಂತ. ಇದ ಎಣ್ಣೆಗೆ ನಾವು ಈಗ ಮಸಾಲ ಮಾಡಿರ್ತೀವಲ್ಲ, ಆ ಮಸಾಲಾನ ಇದ್ರೊಳಗನ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ನೀವು ಖಾರದ ಪೌಡ್ರನ್ನ ಉಪಯೋಗಿಸ್ಬೋದು, ಇಲ್ಲ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದರೂ ಉಪಯೋಗಿಸ್ಬೋದು. ನಾನಿಲ್ಲಿ ಖಾರದ ಪೌಡ್ರನ್ನ ಹಾಕ್ಕೊತೀನಿ. ಖಾರದ ಪೌಡ್ರನ್ನ ಹಾಕ್ಕೊಳಕತ್ತೀನಿ. ಈಗ ಖಾರಕ್ಕೆ ತಕ್ಕಂಗೆ ನಾನು 1.5 ಚಮಚ ಅಥವಾ 2 ಚಮಚ ನಾವು ಹಾಕ್ಕೋಬೋದು. ಖಾರ ಜಾಸ್ತಿ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಖಾರದ ಪೌಡ್ರ್ ಆದಮೇಲೆ ನಾನೀಗ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಗನೆ ಹಾಕ್ಕೊಂಡು ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಹಾಕ್ಕೊತೀನಿ. ಇದನ್ನು ನಾವು ಹಸಿ ಸ್ಮೆಲ್ ಎಲ್ಲ ಹೋಗಿರ್ತೈತಿ. ಮತ್ತು 5 ನಿಮಿಷ ಮಾತ್ರ ನಾವು ಇದನ್ನು ಬೇಯಿಸ್ಕೋಬೇಕೀಗ. ಯಾಕಂತಂದ್ರೆ ನಾವು ಮೊದಲ ಈರುಳ್ಳಿ ಮತ್ತು ಟಮಾಟನು ಎಲ್ಲನೂ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡು ಮಿಕ್ಸರ್ ಮಾಡ್ಕೊಂಬಂದಿರ್ತೀವಿ. ಹೀಗಾಗಿ ಈಗ ನೋಡಿರಿ, ನೀರು ಹಾಕ್ಕೊಂಡೀನಿ. ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಮಸಾಲ ಎಲ್ಲ ಇದ್ರೊಳಗನ ಸೇರಿಸ್ಕೊಂಡೀನಿ. ಈಗ ಒಂದು ಸ್ವಲ್ಪ ಕುದಿ ಬರಲಿ.
ಇದಕ್ಕೆ ಇನ್ನೂ ಸಾಮಗ್ರಿಗಳನ್ನ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಅರಿಶಿನದ ಪೌಡ್ರು ಮತ್ತು ಗರಂ ಮಸಾಲ ಎಲ್ಲನೂ ಆ್ಯಡ್ ಮಾಡ್ಬೇಕು ಇದಕ್ಕೆ. ನಿಮಗೆ ನೋಡಿಕೊಂಡು ಗಟ್ಟಿ ಬೇಕಾ, ಯಾವ ಥರ ಬೇಕು ಅನ್ನೋದು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿರಿ ಇದಕ್ಕೆ. ಅಂದ್ರೆ ಅನ್ನಕ್ಕೆ ಬೇಕು ಅಂತಂದ್ರೆ ಸ್ವಲ್ಪ ನೀವು ನೀರು ಜಾಸ್ತಿ ಹಾಕ್ಕೋಬೋದು, ಚಪಾತಿ ರೊಟ್ಟಿ ಅದು ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ಅರಿಶಿನದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಹಾಕ್ಕೊಂಡಿನಿ. ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಇದನ್ನ. ಮಿಕ್ಸ್ ಮಾಡಿಕೊಂಡು ಇದು ಚಲೋ ಹೊತ್ನಾಗೆ ಕುದಿಯೋವರೆಗೂ ನಾವು ಹಂಗೆ ಬಿಡಬೇಕಾಗತ್ತೆ. ಹುಣಸೆ ಹಣ್ಣಿನ ರಸ ಮೊದಲು ಹಾಕ್ಕೊಂಡಿದ್ವಲ್ಲ, ಅದ್ರ ಸಂಬಂಧ ಈಗ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಇದಕ್ಕೆ. ಹುಣಸೆ ಹಣ್ಣು ಬೆಲ್ಲ ಬಿದ್ರನ ಈ ಪಲ್ಯ ಸಖತ್ ಟೇಸ್ಟ್ ಕೊಡೋದು. ಈಗ ಬೆಲ್ಲ ಹಾಕ್ಕೊಂಡಾದ್ಮೇಲೆ ನೋಡಿರಿ, ಈಗ ಬದನೆಕಾಯಿನ ಹಾಕ್ಕೊಳಕತ್ತೀನಿ. ಇವೆಲ್ಲ ಫ್ರೈ ಮಾಡಿದ ಬದನೆಕಾಯಿ, ಎಣ್ಣೆ ಒಳಗೆ ಫ್ರೈ ಮಾಡಿದಂತಹ ಬದನೆಕಾಯಿನ ನಾನು ಹಾಕ್ಕೊಳಕತ್ತೀನಿ. ಇವು ಆಗಲೇ ನಾವು ಎಣ್ಣೆ ಒಳಗೆ ಫ್ರೈ ಮಾಡಿರೋದ್ರಿಂದ ಬೆಂದ್ಬಿಟ್ಟಿರ್ತಾವು. ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಮತ್ತು ನಾವು ಇದನ್ನ ಮಸಾಲ ಒಳಗೆ ಬೇಯಿಸ್ಕೋಬೇಕಾಗತ್ತೆ. ಒಂದು 5-10 ನಿಮಿಷ ಬೇಯಿಸ್ಕೊಂಡ್ವಿ ಅಂದ್ರೆ ನಮ್ಮದು ಎಣಗಾಯಿ ಪಲ್ಯ ರೆಡಿ ಆಗ್ತೈತಿ. ತುಂಬ ಚೆನ್ನಾಗಿರೋಂತಹ ಎಣಗಾಯಿ ಪಲ್ಯ ಸಖತ್ತಾಗಿತ್ತು. ಒಂದು ಸಾರಿ ಈ ಥರ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ, ರೆಡಿ ಆಯ್ತು. ಇಷ್ಟಾದ್ರೆ ಸಾಕು, ಸಖತ್ತಾಗಿರ್ತೈತಿ. ಜೋಳದ ರೊಟ್ಟಿ ಜೋಡಿ, ನೀವು ಅಕ್ಕಿ ರೊಟ್ಟಿ ಜೋಡಿ, ಅನ್ನದ ಜೋಡಿ, ಚಪಾತಿ ಜೋಡಿ ತಿನ್ಬೋದು. ಒಂದು ಸಾರಿ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸೊಬ್ರು ಏನಾದರೂ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಎಷ್ಟು ಮಸ್ತಾಗೈತಿ, ತುಂಬ ಚೆನ್ನಾಗಿ ಬೆಂದವು ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದವು. ಇಷ್ಟಾದ್ರೆ ಸಾಕು. ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲನೂ ಇದ್ರೊಳಗನೆ ಇರೋದ್ರಿಂದ ಸಖತ್ತಾಗಿರ್ತೈತೆ ಅಂತಲೇ ಹೇಳ್ಬೋದು. ಇನ್ನೊಂದು ಗುರಳ್ ಪೌಡ್ರನ್ನ ನಾನು ಹಾಕಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗೈತಿ. ಹಿಂಗೆ ನೋಡ್ರಿ, ಇಷ್ಟ ಆತಂದ್ರೆ ಮುಗೀತು. ಕೊತ್ತಂಬರಿ ಲಾಸ್ಟಲ್ಲಿ ಹಾಕಿದ್ರೆ ನಮ್ದು ಎಣ್ಗಾಯಿ ಪಲ್ಯ ತಿನ್ನಾಕ ರೆಡಿ ಆಯ್ತು. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.